ಪವನಸುತ ಚಂದಾವರ ಹನುಮಂತ ಸಹಸ್ರಾರು ಭಕ್ತರೊಂದಿಗೆ ಮೂಲಸ್ಥಾನಕ್ಕೆ ಮರಳಿದ್ದಾನೆ. ಧಾರಾಕಾರ ಮಳೆಯನ್ನು ಲೆಕ್ಕಿಸದೆ ಅದ್ಧೂರಿ ಮೆರವಣಿಗೆಯಲ್ಲಿ ಹತ್ತು ಸಾವಿರಕ್ಕೂ ಅಧಿಕ ಭಕ್ತರು ಸೇರಿದ್ರು.
ಪ್ರಸಿದ್ಧ ಶಕ್ತಿ ಕ್ಷೇತ್ರ ಎಂದೇ ಪ್ರಖ್ಯಾತಿಯಾದ ಚಂದಾವರ ಪಲ್ಲಕ್ಕಿಯು ಸತತ ಏಳು ತಿಂಗಳುಗಳಿಂದ ತಾಲೂಕಿನ ಬೇರೆ ಬೇರೆ ಕಡೆ ಸಂಚರಿಸಿ ವಾಸ್ತವ್ಯ ಮಾಡಿ ಭಕ್ತರನ್ನ ಹರಸುತ್ತಿತ್ತು. ಹೊನ್ನಾವರ ಕಡ್ಲೆ ಗ್ರಾಮದಲ್ಲಿ ವಿರಾಜಮಾನವಾಗಿ ಭಕ್ತರಿಗೆ ದರ್ಶನ ಭಾಗ್ಯ ನೀಡಿದ್ದ ಶ್ರೀ ಹನುಮಂತ ದೇವರು ಇದೀಗ ಕಡ್ಲೆಯಿಂದ ಮೂಲ ಸ್ಥಾನವಾದ ಚಂದಾವರಕ್ಕೆ ಅದ್ಧೂರಿ ಮೆರವಣಿಗೆಯೊಂದಿಗೆ ಆಗಮಿಸಿತು. ಕಡ್ಲೆಯಿಂದ ಹೊರಟ ಆಂಜನೇಯ ಪಲ್ಲಕ್ಕಿಯು ಒಂದೂರು, ಧರ್ಮಶಾಲೆ, ದೇವತೆಕೆರೆ ಮೂಲಕ ಸಾಗಿ ಚಂದಾವರದ ಮೂಲ ಸ್ಥಾನಕ್ಕೆ ಮರಳಿತು. ಧಾರಾಕಾರ ಮಳೆಯನ್ನು ಲೆಕ್ಕಿಸದೆ ಸಾವಿರಾರು ಭಕ್ತರು ಮೆರವಣಿಗೆಯಲ್ಲಿ ಭಾಗಿಯಾದರು. ಮೆರವಣಿಗೆಯಲ್ಲಿ ಡಿಜೆ, ಚಂಡೆ ವಾದ್ಯದೊಂದಿಗೆ ಭಕ್ತರು ಹೆಜ್ಜೆ ಹಾಕಿದರು. ಮೆರವಣಿಗೆಯ ಮಾರ್ಗದುದ್ದಕ್ಕೂ ಕೇಸರಿ ಧ್ವಜ ರಾರಾಜಿಸುತ್ತಿತ್ತು. ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮಚಂದ್ರ ಕಿ ಜೈ ಎನ್ನುವ ಜೈಕಾರ ಮೊಳಗುತ್ತಿತ್ತು. ಅಲ್ಲಲ್ಲಿ ಭಕ್ತಾದಿಗಳು ತಿಂಡಿ ತಿನಿಸುಗಳನ್ನ, ಪಾನಕ, ನೀರು ಇನ್ನಿತರ ಸೇವೆಗೈದರು. ಒಟ್ಟಿಗೆ ಸೇರಿ ಸಾಗುವ ಹನುಮಂತನ ಪಲ್ಲಕ್ಕಿ ಮೆರವಣಿಗೆ ಹೋಗುತ್ತಿರುವುದನ್ನ ಭಕ್ತರು ಕಣ್ತುಂಬಿಕೊಂಡರು. ಈ ಸಂದರ್ಭದಲ್ಲಿ ಮಾತನಾಡಿದ ಆಡಳಿತ ಮೊಕ್ತೇಸರರಾದ ಎಂಕೆ ಪಟ್ಕಾರ್, ಆಂಜನೇಯ ಪಲ್ಲಕ್ಕಿ ಸವಾರಿಯು ಸತತ ಏಳು ತಿಂಗಳುಗಳಿಂದ ಬೇರೆ ಬೇರೆ ಕಡೆಗಳಲ್ಲಿ ಪ್ರಯಾಣ ಮುಗಿಸಿ ಚಂದಾವರಕ್ಕೆ ಬಂದಿದೆ ಎಂದು ಮಾಹಿತಿ ನೀಡಿದರು.
ಚಂದಾವರ ಸೀಮೆ ಆಗಿರೋದ್ರಿಂದ ಚಂದಾವರ ಸೀಮೆಯ ಮಾತ್ರ ನಮ್ಮ ದೇವರ ಸವಾರಿ ಪ್ರತಿ ವರ್ಷದ ಆರರಿಂದ ಏಳು ತಿಂಗಳ ಗ್ರಾಮ ಮಟ್ಟಕ್ಕೆ ಗ್ರಾಮ ಮಟ್ಟಕ್ಕೆ ಹೋಗುವಂಥ ಒಂದು ಪದ್ಧತಿ ಇದೆ. ಒಟ್ಟು ನಮ್ಮ ಸೀಮೆಯಲ್ಲಿ ನೂರ ಎಂಟು ಬೈಠಕ್ ಇದೆ. ನೂರ ಎಂಟು ಬೈಠಕ್ನಲ್ಲಿ ನಾವು ಪ್ರತಿ ವರ್ಷವೂ ಹೋಗ್ಲಿಕ್ಕೆ ಆಗೋದಿಲ್ಲ. ಒಂದು ಒಂದೊಂದು ಬೈಠಕ್ ಹೋದರೆ ಹತ್ತರಿಂದ ಇಪ್ಪತ್ತು ದಿನ, ಒಂದು ತಿಂಗಳ, ಎರಡು ತಿಂಗಳಲ್ಲಿ ಬೈಠಕ್ನಲ್ಲಿ ದೇವರಿರ್ತಿತ್ತು. ಇದರಿಂದ ಒಂದೊಂದು ಬೈಠಕ್ಕಿಗೆ ಹೋಗಬೇಕು ಅಂತಂದರೆ ಹತ್ತರಿಂದ ಹನ್ನೆರಡು ವರ್ಷ, ಹದಿನೈದು ವರ್ಷ ಅವಧಿ ತಗೊಳ್ತಾ ಇರೋದ್ರಿಂದ ಭಕ್ತರು ಬಹಳ ನಿರಾಸೆ ಆಗ್ತಿತ್ತು. ನಮ್ಗೆ ಹದಿನೈದು ವರ್ಷ, ಹದಿನಾರು ವರ್ಷ ಮಾರುತಿ ದೇವ್ರು ಕಾಣ್ತಾ ಇದ್ದೀವಿ, ಅದು ಆಗಬಾರ್ದು, ನಮಗೆ ಪ್ರತಿ ವರ್ಷ ಬರುವಂಥ ವ್ಯವಸ್ಥೆ ಆಗಬೇಕು ಅಂತ. ಇದೇ ರೀತಿ ಮುಂದೂ ಸಹ ಏನು ಜನರ ಒತ್ತಡ, ಈಗ ಮೊದಲಿದ್ದಂಥ ಜನಸಂಖ್ಯೆ ಇಲ್ಲ. ಪ್ರತಿ ಬೈಠಕ್ನಲ್ಲಿ ಆವತ್ತು ಒಂದು ಐವತ್ತರಿಂದ ಅರವತ್ತು ಮನೆ ಇದ್ದರೆ ಈಗ ಎರಡು ನೂರಿಂದ ಮುನ್ನೂರು ಮನೆ ಆಗ್ತಾಯಿದೆ. ಪ್ರತಿ ವರ್ಷ ಮನೆ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಈ ಹತ್ತು ದಿನವೂ ನಮಗೆ ಸಾಲುದಿಲ್ಲ ಅದಕ್ಕೆ ಅಂತೇಳಿ ಹೋದಂಥ ಬೈಠಕ್ನಲ್ಲಿ ಎಲ್ಲ ಭಕ್ತರು ಮತ್ತು ಅಲ್ಲಿಯ ಹೊರಗದವರು, ಗ್ರಾಮದವರು ಬೇಡಿಕೆ ಇದೆ. ಇನ್ನು ಮುಂದಿನ ದಿನದಲ್ಲಿ ಯಾವ ರೀತಿಯಲ್ಲಿ ಅದನ್ನು ಮಾಡಬೇಕು ಅನ್ನೋದನ್ನು ಪರಿಶೀಲನೆ ಮಾಡುವಂಥ ಒಂದು ಅವಕಾಶವನ್ನು ಬರ್ಬೋದು ನಮಗೆ.
ಇನ್ನೋರ್ವ ಮೊಕ್ತೇಸರರಾದ ಎನ್ಎಸ್ ನಾಯ್ಕ್ ಮಾತನಾಡಿ ಪಲ್ಲಕ್ಕಿ ಸವಾರಿಯ ಬಗ್ಗೆ ಮಾತನಾಡಿದರು.
ಹೊದಿಕೆ ಹೊದಿಕೆ ಶಿರೂರು ಮಾರ್ಗವಾಗಿ ಹಾಗೆ ನಗರವರೆಗೆ ಪ್ರಯಾಣ ಬೆಳೆಸಿ ಅಲ್ಲಿಂದ ಸಾತ್ಕೋಟ್ ಮಾರ್ಗವಾಗಿ ಮರಳಿ ಹೊಸಕುಳಿ, ಆಮೇಲೆ ಒಂದೂರು, ಕಟ್ಟೆ, ಇವತ್ತು ಪಂಚಕೊಪ್ಪದಿಂದ ದೇವರು ಹನುಮಂತ ದೇವಸ್ಥಾನಕ್ಕೆ ಮರಳಿ ಬಂದಿದೆ. ಯಾವಾಗಲೂ ಆಷಾಢ ಶುದ್ಧ ದಶಮಿಗೆ ನಮ್ಮ ಸವಾರಿ ಪೂರ್ತಿ ಆಗ್ತದೆ. ಅದೇ ರೀತಿ ಇವತ್ತು ಬಹುದೊಡ್ಡ ಸಂಖ್ಯೆಯಲ್ಲಿ ಭಕ್ತರು, ಬೇರೆ ಬೇರೆ ಗ್ರಾಮದವರು, ಇಡೀ ಸೀಮೆಯವರು ಈ ಒಂದು ದೇವರನ್ನು ಕಳಿಸ್ಕೊಡುವುದರಲ್ಲಿ ಪಾಲುಗಾರರಾಗಿದ್ದಾರೆ. ಅವರಿಗೆಲ್ಲ ನಮ್ಮ ಆಡಳಿತ ಕಮಿಟಿ ತುಂಬ ಒಂದು ಹಾರ್ದಿಕವಾದಂತಹ ಅಭಿನಂದನೆಯನ್ನು ಸಲ್ಲಿಸ್ತೇವೆ. ಈ ಸವಾರಿಯಲ್ಲಿ ಐಗಳು, ದಾಸ, ಅರ್ಚಕರು, ಬೋಯಿ, ಅಡಿಗೆ ಭಟ್ರು, ಹೀಗೆ ನಮ್ಮ ಒಂದು ಸಿಬ್ಬಂದಿ ಇದೆ. ಈ ಸಿಬ್ಬಂದಿ ಇದರಲ್ಲಿ ಐಗಳು ಮಾತ್ರ ಪ್ರತಿ ವರ್ಷ ಬದಲಾಗ್ತಾರೆ. ಉಳಿದ ಸಿಬ್ಬಂದಿಯವರು ಸಾಮಾನ್ಯವಾಗಿ ಅವರೇ ಮುಂದುವರಿತಾರೆ. ಈಗ ನಾವೇನು ಮಾಡಿದ್ದೇವೆ, ನಮ್ಮ ಈ ದೇವರ ಸೇವೆಯಲ್ಲಿ ದಂಡಾವಳಿ ಸೇವೆಗೆ ವಿಶೇಷ ಒಂದು ಮಹತ್ವವನ್ನು ಕೊಟ್ಟಿದ್ದೇವೆ. ಮೊದಲು ಒಂದು ದಿನಕ್ಕೆ ಒಂದೇ ದಂಡಾವಳಿ ಆಗ್ತಿತ್ತು, ಈಗ ಹಾಗಿಲ್ಲ. ಸಾಮೂಹಿಕ ದಂಡಾವಳಿಯನ್ನು ನಾವು ಕೆಲವು ವರ್ಷಗಳಿಂದ ಜಾರಿ ಮಾಡಿದ್ದೇವೆ. ಈ ಸಲ ಒಂದೊಂದು ಗ್ರಾಮದಲ್ಲಿ ನೂರು ಇನ್ನೂರು ದಂಡಾವಳಿ ಸೇವೆಯಾಗಿದೆ.
ಹನುಮಂತ ದೇವರ ಪಲ್ಲಕ್ಕಿ ಸಾಗುವ ಮಾರ್ಗವನ್ನ ಶುಚಿಗೊಳಿಸಿ ರಂಗೋಲಿ ಹಾಕಿ ಮಾವಿನ ತೋರಣಗಳನ್ನ ಕಟ್ಟಿ ಶ್ರೀ ವೀರಾಂಜನೇಯನನ್ನ ಅದ್ಧೂರಿಯಾಗಿ ಸ್ವಾಗತಿಸಿರುವುದು ವಿಶೇಷವಾಗಿತ್ತು. ಆಂಜನೇಯ ಪಲ್ಲಕ್ಕಿಗೆ ವಿವಿಧ ಹೂವುಗಳಿಂದ ಅಲಂಕರಿಸಲಾಗಿತ್ತು. ಮೂಲಸ್ಥಾನಕ್ಕೆ ಆಗಮಿಸಿದ ಆಂಜನೇಯನಿಗೆ ಭಕ್ತರ ಸಮ್ಮುಖದಲ್ಲಿ ವಿವಿಧ ಧಾರ್ಮಿಕ ಸೇವೆಗಳು, ಹೂವು, ಹಣ್ಣು ಕಾಯಿ ಸೇವೆ ನಡೆಯಿತು. ನಂತರ ಸಿಡಿಮದ್ದು, ಪಟಾಕಿ ಸಿಡಿಸಲಾಯಿತು. Vismaya news, Vivek Shet, Honnavar.